Mandya ನಗರದ ಹೊರವಲಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿನ ಪುಸ್ತಕ ಮಳಿಗೆಗಳು ಸಾಹಿತ್ಯಾಸಕ್ತರು ಹಾಗೂ ಓದುಗರನ್ನು ಕೈಬೀಸಿ ಕರೆಯುತ್ತಿವೆ. ಸುಮಾರು 400ಕ್ಕೂ ಹೆಚ್ಚು ಪುಸ್ತಕ ಮಳಿಗೆಗಳನ್ನು ತೆರೆಯಲಾಗಿದ್ದು, ಭಗವದ್ಗೀತೆ, ಚಂದಮಾಮ ಕತೆಗಳು, ಪರೀಕ್ಷಾ ಪೂರ್ವ ತಯಾರಿ ಪುಸ್ತಕಗಳು ಸೇರಿದಂತೆ ಹಲವು ಸಾಹಿತಿಗಳು ಬರೆದಿರುವ ಲಕ್ಷಾಂತರ ಪುಸ್ತಕಗಳು ನೋಡಲು ಸಿಗುತ್ತಿವೆ. ವಿದ್ಯಾರ್ಥಿಗಳು, ಉದ್ಯೋಗಿಗಳು, ಸಾಹಿತಿಗಳು ಹಾಗೂ ಕನ್ನಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪುಸ್ತಕ ಮಳಿಗೆಗೆ ಆಗಮಿಸಿ ತಮಗಿಷ್ಟವಾದ ಪುಸ್ತಕಗಳನ್ನು ಖರೀದಿಸಿ ಕೊಂಡೊಯ್ಯುತ್ತಿರುವುದು ವಿಶೇಷವಾಗಿದೆ.
ಸಮಗ್ರ ಮಾಹಿತಿ ಇರುವಂಥ ಪುಸ್ತಕ, ಆಧ್ಯಾತ್ಮಿಕ ವಿಚಾರ.
ಇಂಥ ಒಂದು ವಿಶೇಷವಾದಂತಹ ಚಿಂತನಾಗೋಷ್ಠಿಯನ್ನ ಅಳವಡಿಸಿಕೊಂಡಿರ್ತಕ್ಕಂಥದ್ದು ಒಂದು ವಿಶೇಷವಾದದ್ದು. ಹಿರಿಯರು, ರಾಜಕೀಯ ಮುಖಂಡರು, ಸಹಕಾರಿಗಳು, ಕರ್ನಾಟಕ ರಾಜ್ಯದ ಕಾನೂನು ಮತ್ತು ಸಂಸದೀಯ ಸಚಿವರು ಹಾಗೂ
ಗುರುವಂದನೆ ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು.
ನನ್ನ ಹೆಸರು ಎಸ್.ಟಿ. ಸಾವಿತ್ರಮ್ಮ ಅಂತ. ನಾವು ಚನ್ನರಾಯಪಟ್ಟಣ ತಾಲೂಕು ಶೆಟ್ಟಿಹಳ್ಳಿಯವರು. ನಾವಿಲ್ಲಿ ಸಮ್ಮೇಳನ ನೋಡೋಕ್ಕೆ ಅಂತ ಬಂದಿದ್ವಿ. ಇಲ್ಲಿ ಬುಕ್ಸ್ ತಗೊಳ್ಳೋಣ ಅಂತ ಬಂದ್ವಿ ಸರ್. ತುಂಬ ಒಳ್ಳೊಳ್ಳೆ ಬುಕ್ಸ್ಗಳಿದೆ.
ಏನೇನು ಬುಕ್ಸ್ ತಗೊಂಡ್ರಿ?
ಆಯಿತು. ವಿಚಾರ ಜ್ಯೋತಿ, ಯೋಗ ಬುಕ್ ಅಂತ ತಗೊಂಡಿದ್ದೀವಿ. ಶ್ರೀಕೃಷ್ಣ ಅವತಾರ ತಗೊಂಡಿದ್ದೀವಿ. ನಾವು ಪುಸ್ತಕ ಪ್ರಿಯರು, ಓದ್ತೀವಿ. ಹಾಗಾಗಿ ತುಂಬ ಇಷ್ಟ ಆಯಿತು.
ಈಗ ಮಳಿಗೆಗಳೆಲ್ಲ ಏನು ಅನಿಸ್ತವೆ, ಪುಸ್ತಕ ಮಳಿಗೆ?
ಸರ್, ತುಂಬ ಖುಷಿ ಆಗ್ತಾ ಇದೆ. ಒಳ್ಳೊಳ್ಳೆ ಬುಕ್ಸ್ಗಳು ಇದೆ ಇಲ್ಲಿ. ನಾವು ಕೆಲವು ಕಡೆ ಹುಡುಕ್ತಾ ಇದೀವಿ ಬುಕ್ಸ್ಗಳ ಅಂತ, ಬುಕ್ಸ್ಗಳೆಲ್ಲ ಇಲ್ಲಿ ಸಿಗ್ತಾ ಇದೆ. ತುಂಬ ಖುಷಿ ಆಯಿತು.
ಈಗ ಹುಡುಗರುಗಳು ಏನು ಹೇಳ್ತೀರಾ, ಓದ್ತಾರಾ?
ಹೌದು ಸರ್, ಮಕ್ಕಳುಗಳು ಬುಕ್ಸ್ಗಳನ್ನು ಓದಿ, ಕನ್ನಡ, ಅದರಲ್ಲೂ ಕನ್ನಡ ಬುಕ್ಸ್ಗಳನ್ನು ಓದಿ.
ನಾವು ಪುಸ್ತಕಗಳನ್ನು ಓದದೆ ಹೋದರೆ ನಮ್ಮ ಮನಸ್ಸು ತುಂಬಿ ಬರಲ್ಲ.
ಅಲ್ಲಿರುವ ಕಥೆ ಆಗಲಿ ಕವನ ಆಗಲಿ ನಮ್ಮ ಎದೆಯನ್ನು ತುಂಬಲ್ಲ. ಯಾವಾಗ ಅಕ್ಷರ ಜಾತ್ರೆ ಸಫಲ ಆಗುತ್ತೆ ಅಂದರೆ ಕವಿ ಅಥವಾ ಕಲಾವಿದ ಪುಸ್ತಕಗಳನ್ನು ತೆಗೆದುಕೊಂಡು ಓದಬೇಕು. ಅವಾಗ ಮಾತ್ರ ಕನ್ನಡ ನಮ್ಮ ಎದೆಗಳಲ್ಲಿ ಬೆಳೆಯುತ್ತೆ, ಸಾರ್ಥಕ ಆಗುತ್ತೆ. ಕೊಂಡು ಓದುವ ಅಭಿವೃದ್ಧಿಯನ್ನು ನಾವು ಮಾಡಿಕೊಳ್ಳೇಬೇಕು.
ಈ ನೀವೇನೇನು ತಗೊಂಡ್ರಿ ಸರ್ ಇಲ್ಲಿ?
ನಾನು ಕಥೆ ಮತ್ತು ಕವನ ಸಂಕಲನ ತಗೋತಾ ಇದ್ದೀನಿ. ನನ್ನ ಪುಸ್ತಕಗಳನ್ನು ಸ್ಟಾಲಲ್ಲಿ ಇಟ್ಟಿದ್ದೀನಿ. ಆದರೆ ಬೇರೆಯವ್ರ ಕವನಗಳನ್ನು ಓದದೆ ನಾನು ಕವನ ಬರೆಯೋಕ್ಕಾಗಲ್ಲ. ಹಾಗಾಗಿ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿರುವ ಕವನ ಸಂಕಲನ, ಕಥಾ ಸಂಕಲನಗಳನ್ನು ಖರೀದಿ ಮಾಡ್ತಾ ಇದ್ದೀನಿ. ನನಗೆ ಸಂತೋಷ ಇದೆ.
ಪುಸ್ತಕ ಮಳಿಗೆಗಳು ಏನು ಅನ್ಸುತ್ತೆ?
ಪುಸ್ತಕ ಮಳಿಗೆಗಳಿಗೆ ಜನ ಬರ್ತಾರೆ, ಆದರೆ ಕೊಂಡು ಓದಲ್ಲ, ನೋಡಿ ಹೋಗ್ತಾರೆ. ಅದರಿಂದ ಕನ್ನಡ ಅಭಿವೃದ್ಧಿ ಕಷ್ಟ ಆಗುತ್ತೆ. ತಗೋಬೇಕು, ಓದಬೇಕು, ಮನಸ್ಸಿಗೆ ತಗೋಬೇಕು ಅದನ್ನು.
ನಿಮ್ಮ ಹೆಸರು?
ನನ್ನ ಹೆಸರು ಪುರುಷ.
ಆದ್ಮೇಲೆ ಜನವರಿ ಅಂತ್ಯಕ್ಕೆ ನಾವು ಅದೇ ಹೇಳಿದ್ರು, ಜನವರಿ ಅಂತ್ಯಕ್ಕೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ್ರು. MLS MLS.
ಸ್ವಾಗತ ಮಾಡಿದಂತ KS Siddalingappa ಅವರು ಕೂಡ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ನೇರವಾಗಿ ಗೋಷ್ಠಿಯ ವಿಷಯ ಮಂಡನೆಗೆ ನಾವು ಹೋಗ್ತಾ ಇದ್ದೇವೆ. ತನ್ನ ಶಕ್ತಿಯ ನಡೆದು, ತನ್ನ ಗುಣಗಳ ಬಗೆದು, ಸನ್ನಿವೇಶದ ಸೂಕ್ಷ್ಮ ಅರಿತು ತನ್ನ ಕರ್ತವ್ಯ.
ನಾನು ಮೊದಲನೇದಾಗಿ ಈ ಗೋಷ್ಠಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅನೇಕ ಅನೇಕ ನಮಸ್ಕಾರ.